ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆ ಮತ್ತು ನ್ಯೂಸ್ ಸಿಕ್ಸ್ಟಿ ನೈನ್ ಕನ್ನಡ ವಾಹಿನಿ ವತಿಯಿಂದ ಇವತ್ತಿನ ದಿನ ಈ ಏನು ನಾವು ಪ್ರತಿಭಟನೆ ಹಮ್ಮಿಕೊಂಡಿರುವ ಕಾರಣ ಬೆಂಗಳೂರು ಉತ್ತರ ವಲಯ ಎರಡರಲ್ಲಿ ಬರುವಂತಹ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ವಿರುದ್ಧ ನಮ್ಮ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ಆದರೆ ನಿನ್ನೆ ನಾವು ಬಿಡುಗಡೆ ಮಾಡಿದಂಥ ಕರಾರು ಪತ್ರಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಾವು ಕೊಟ್ಟಂತ ದೂರಿಗೆ ಸ್ಪಂದಿಸಿ ಸದರಿ ದೂರಿನ ಅನುಸಾರವಾಗಿ ಸಂಬಂಧಪಟ್ಟ ಶಾಲೆಗಳನ್ನು ನಮ್ಮ ಸಮಕ್ಷದಲ್ಲಿ ಪರಿಶೀಲಿಸಿ ಅಲ್ಲಿ ಆಗುತ್ತಿರುವ ವಿದ್ಯಾರ್ಥಿಗಳಿಗೆ ಅನ್ಯಾಯವನ್ನು ತಡೆದು ಸಂಬಂಧಪಟ್ಟ ಶಾಲಾ ಆಡಳಿತದ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಉಪನಿರ್ದೇಶಕರಾದ ಕೆಜಿ ಆಂಜಿನಪ್ಪ ಮತ್ತು ಶಿಕ್ಷಣ ಸಂಯೋಜಕರಾದ ಪ್ರವೀಣ್ ಕುಮಾರ್ ಅವರು ಭರವಸೆಯನ್ನು ನೀಡಿ ಕೆಲವು ದಿನಗಳ ಸಮಯವನ್ನು ತೆಗೆದುಕೊಂಡು ಇರುತ್ತಾರೆ. ಅದಕ್ಕೆ ಸರಿ ಎಂದು ನಾವು ಅವರಿಗೆ ಮೂರನೇ ತಾರೀಕಿನವರೆಗೂ ಗಡುವನ್ನು ಕೊಟ್ಟು ಇಂದಿನ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಒಂದು ವೇಳೆ ನಮಗೆ ಭರವಸೆ ನೀಡಿದಂಥ ಅಧಿಕಾರಿಗಳು ನಾವು ಕೊಟ್ಟಂತಹ ಗಡುವಿನ ಒಳಗೆ ಸಂಬಂಧಪಟ್ಟ ಶಾಲೆಗಳನ್ನು ಪರಿಶೀಲಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳದೆ ಹೋದ ಪಕ್ಷದಲ್ಲಿ ತಾತ್ಕಾಲಿಕವಾಗಿ ಮುಂದೂಡಿದ ಪ್ರತಿಭಟನೆಯನ್ನು ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಇಂದೇನು ಸೇರಿದೆವೋ ನಮ್ಮ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ತೀವ್ರವಾಗಿ ಪ್ರತಿಭಟನೆ ಮಾಡಲಾಗುತ್ತೆ ಎಂದು ಎಚ್ಚರಿಸುತ್ತಿದ್ದೇವೆ ಎಂದರು.
ಇವತ್ತೇನು ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆ ಮತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಒಂದು ಬೆಂಗಳೂರು ಉತ್ತರ ವಲಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ವಿಚ ವಿಚಾರವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಅದನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಕಾರಣ ಇಷ್ಟೇ, ನಾವು ನಿನ್ನೆ ಬಿಟ್ಟಂಥ ಕರಾರು ಪತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಂದು ಭರವಸೆನ ಕೊಟ್ಟಿದ್ದಾರೆ. ಭರವಸೆನ ನಾವು ಮೂರನೇ ತಾರೀಕು ಒಳಗಡೆ ಸಂಬಂಧಪಟ್ಟ ನಾವು ಕೊಟ್ಟಂಥ ದೂ ದೂರಿಗೆ ಸ್ಪಂದಿಸಿ ಮೂರನೇ ತಾರೀಕು ಒಳಗಡೆ ಇದ್ದಂಥ ಶಾಲೆಗಳ ಮೇಲೆ ನಮ್ಮ ಸಮಕ್ಷದಲ್ಲಿ ಪರಿಶೀಲನೆ ಮಾಡಿ ಅಲ್ಲಿ ನಡೀತಿರುವಂಥ ಅನ್ಯಾಯಗಳನ್ನ ತಡೆದು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡಂಥ ಒಂದು ಭರವಸೆ ಕೊಟ್ಟಿದ್ದಾರೆ. ಭರವಸೆ ಕೊಟ್ಟಿರುವಂಥ ಉಪನಿರ್ದೇಶಕರಾದಂಥ ಆಂಜಿನಪ್ಪರು, ಆಮೇಲೆ ಶಿಕ್ಷಕ ಸಂಯೋಜಕರಾದಂಥ ಪ್ರವೀಣ್ ಕುಮಾರ್ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ತಾವು ಕೊಟ್ಟಂಥ ಭರವಸೆನ ಈಡೇರಿಸಿಲ್ಲ ಅಂದರೆ ಮುಂದಿನ ದಿನ ಅಂದರೆ ಐದು ಐದನೇ ತಿ ಐದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಏನಿವತ್ತು ಪ್ರತಿಭಟನೆಯನ್ನು ತಡೆ ಹಿಡಿದಿದ್ದೀವೋ ಅದನ್ನು ದಿನಾಂಕ ಐದನೇ ತಾರೀಕು ಮುಂದುವರಿಸ್ತೀವಿ. ಮುಂದುವರಿಸ್ಬಿಟ್ಟು ಪ್ರತಿಭಟನೆ ನಡೆಸಿ ನಡೆಸೋದಾದ ನಂತರ ತಮ್ಮ ಕಚೇರಿಗೆ ಮುತ್ತಿಗೆ ಹಾಕುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಅದಕ್ಕೂ ನೀವು ಬಗ್ಗಿಲ್ಲ ಅಂದರೆ ಮುಂದಕ್ಕೆ ಕಾನೂನು ಚೌಕಟ್ಟಲ್ಲಿ ಏನು ಮಾಡಬೇಕು ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಅಧ್ಯಕ್ಷರ ವತಿಯಿಂದ ಏನು ಮಾಡ್ಬೇಕು ಅನ್ನೋ ಮುಂದಿನ ಚೌಕಟ್ಟಲ್ಲಿ ನಾವು ಮಾತಾಡ್ತೀವಿ ಅಂತ ಎರಡು ಮಾತನ್ನ ಹೇಳ್ತೀನಿ ನಾನು.
ಮತ್ತು ಮಲ್ಲೇಶ್ವರಂ ವಿಭಾಗದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವ್ಯಾಪ್ತಿಗೆ ಬರುವಂಥ ಹೆಬ್ಬಾಳ ಸಮೀಪದ ಒಂದು ಫ್ಲೋರಿನ್ ಶಾಲೆ ಅಂತಿದೆ. ಆ ಶಾಲೆಯನ್ನು ಮುಚ್ಚಬೇಕಂತೇಳಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಕಾರಣಾಂತರದಿಂದ ನಾವು ಕೈ ಬಿಟ್ಟು ಐದನೇ ತಾರೀಕು ಮಾಡೋದಕ್ಕೆ ವ್ಯವಸ್ಥಿತ ಮಾಡ್ತಾ ಇದ್ದೀವಿ. ಯಾಕೆ ನಾವು ಕೈ ಬಿಡ್ತಾ ಇದ್ದೀವಿ ಅಂತಂತ ಹೇಳಿದ್ರೆ, ಈಗಾಗಲೇ ನಾವು ಹೋರಾಟವನ್ನು ಕೈಬೇಕು. ಕಾರಣ ಅಂದರೆ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಇಮಿಡಿಯೇಟ್ಲಿ ನಾನು ಅವ್ರ ವಿರುದ್ಧವಾಗಿ ಶಿಸ್ತು ಕಾನೂನು ಕ್ರಮ ಜರುಗಿಸಿ ಇಮಿಡಿಯೇಟ್ಲಿ ಸ್ಕೂಲ್ನ ನಾನು ಕ್ಲೋಸ್ ಮಾಡೋಕ್ಕೆ ವ್ಯವಸ್ಥಿತವಾಗಿ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಏನು ನಮ್ಮ ಬಿ ಅವರು ಕೊಟ್ಟಿದ್ದಾರೆ ಆ ಭರವಸೆನ ನಾವು ಸ್ವಲ್ಪ ನಂಬಿ ಅದಕ್ಕೆ ತಾತ್ಕಾಲಿಕವಾಗಿ ಮುಂದೂಡ್ತಾ ಇದ್ದೀವಿ. ಆನಂತರ ಏನಂದರೆ ಅಲ್ಲಿ ಒಂದು ಸ್ಕೂಲ್ ಇದೆ, ಫ್ಲೋರಿನ್ ಸ್ಕೂಲ್ ಏನಿದೆಯೋ ಸ್ಕೂಲ್ ಸಮೀಪದಲ್ಲೇ ಒಂದು ಬಾರನ್ನು ಒಂದು ಇದೆ. ಯಾಕಂದರೆ ಅಲ್ಲಿ ಮದ್ಯಪಾನ ಮಾಡಿರೋಂತೆಲ್ಲ ಮಕ್ಕಳಿಗೆಲ್ಲ ಇದು ಮಾಡ್ತಾರೆ, ಕುಡ್ಕೊಂಬರೋದೆಲ್ಲ ಮಾಡ್ತಾವ್ರೆ. ಅದು ಯಾವುದೇ ರೀತಿ ಆಗ್ಬೇಕಂದ್ರೆ ಕಾನೂನು ಚೌಕಟ್ಟಲ್ಲಿ ಇವತ್ತು ನಮ್ಮ ಬಾಲಕೃಷ್ಣ ನಾಯಕರವರು ಒಂದು ಹೋರಾಟ ನಂಬ್ಕೊಂಡಿದ್ರು. ಅದ್ರ ಜೊತೆಯಲ್ಲಿ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಮತ್ತೊಮ್ಮೆ ಇನ್ನೂ ಹಲವಾರು ನಮ್ಮ ಸಂಘಟನೆ ಕಾರ್ಯಕರ್ತರು ಬರಬೇಕಾಯ್ತು. ಇವತ್ತು ಮುಂದೂಡೋದ್ರಿಂದ ಒಂದು ನಾವು ಒಂದು ಹೇಳಿಕೆ ಕೊಟ್ಟು ಇವತ್ತು ಸ್ಟಾಪ್ ಮಾಡ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ಏನಾದ್ರೂ ಒಂದು ವಾರದ ಒಳಗಡೆ ಏನಾದರೂ ಅವ್ರು ಏನನ್ನ ಸ್ಟಾಪ್ ಮಾಡಲಿಲ್ಲ ಅಂದರೆ ಬಾರು ಇರೋಲ್ಲ, ಸ್ಕೂಲ್ ಇರೋಲ್ಲ, ಡೈರೆಕ್ಟಾಗಿ ಹೊಟ್ಟು ನಾವೇ ಬೀಗ್ಲಾಕ್ಬಿಟ್ಟು ಬರ್ತೀವಿ. ಯಾಕಂದರೆ ಇವತ್ತು ಏನು ಶಿಕ್ಷಣ ಕ್ಷೇತ್ರದ ನಮ್ಮ ಸಚಿವರಿದ್ದಾರೋ ಸಚಿವ್ರ ಗಮನಕ್ಕೆ ಕೊಟ್ಟಿರ್ತೀವಿ. ಆಮೇಲೆ ನಮ್ಮ ಈ ಒಂದು ವಿಚಾರದಲ್ಲಿ ಅಬಕಾರಿ ಸಚಿವರ ಗಮನಕ್ಕೂ ತರ್ತೀವಿ. ಈ ಒಂದು ವಿಚಾರದಲ್ಲಿ ಏನಾದರೂ ಅವರು ಕಾನೂನು ಕ್ರಮ ಜರುಗಿಸಿ ವ್ಯವಸ್ಥಿತವಾಗಿ ಏನಾರ ಶಿಸ್ತು ಕಾನೂನು ಕ್ರಮ ಕೈಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ನಮ್ದು ಇದ್ದೇ ಇರ್ತದೆ. ಯಾಕಂದರೆ ಏನೇ ಮಾಡಿದ್ರು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡೋಕೆ ಹೋಗ್ತಾ ಇದ್ದೀವಿ. ಕಾನೂನು ಬಿಟ್ಟು ನಾವೇನು ಇದು ಮಾಡೋಕೆ ಹೋಗಲ್ಲ. ಇದರ ನಂತರದಲ್ಲಿ ಆ ಸ್ಕೂಲ್ಗಳವರು ಒಂದು ಸುಮಾರು ಬಾಲಕೃಷ್ಣ ಅವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಫೋನ್ಗಳು ಮಾಡೋದು, ಸ್ವಲ್ಪ ಎಲ್ಲ ಟಾರ್ಚರ್ ಮಾಡೋಕ್ಕೆಲ್ಲ ಇದು ಮಾಡ್ತಾರೆ. ಈ ವಿಚಾರದಲ್ಲಿ ಏನಾದರೂ ಅವ್ರಿಗೆ ತೊಂದರೆ ಕೊಡೋದಾಗಲಿ ಏನಾರ ಅದು ಇದು ಇದು ಮಾಡಿದ್ರೆ ಅದು ನಾವು ಸುಮ್ಮನೆ ಇರೋಲ್ಲ. ಆಮೇಲೆ ಮೊನ್ನೆನೂ ಅಬಕಾರಿ ಇಲಾಖೆಯ ಸ್ವಲ್ಪ ಇನ್ಸ್ಪೆಕ್ಟ್ರೂ ಕಾನೂನು ಚೌಕಟ್ಟಲ್ಲಿ ಕೆಲವು ಕೆಲಸಗಳು ಮಾಡಿ ಅಂತಂತೇಳಿ ಒಂದು ಇದು ಮಾಡಿದ್ರು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ಇದು ಮಾಡ್ತಾವ್ರೆ. ಆ ಸ ಅಬಕಾರಿ ಒಂದು ಇಲಾಖೆಯ ಒಂದು ಇನ್ಸ್ಪೆಕ್ಟ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಇನ್ಸ್ಪೆಕ್ಟ್ರ್ ಇನ್ಸ್ಪೆಕ್ಟ್ರ್ ಕೆಲಸ ಮಾಡಿ, ಇಲ್ಲಿ ಹೋರಾಟಗಳಿಗೆಲ್ಲ ಇದು ಮಾಡೋಕೆ ಹೋಡ್ರಿ. ನೀವೇನೇನು ಮಾಡ್ತೀರಂತೆಲ್ಲ ಗೊತ್ತಿರ್ತದೆ. ಇಡೀ ನಿಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಬಾರ್ಗಳು ಬರ್ತವೆ, ಎಷ್ಟು ಇದು ಬರ್ತವೆ, ಮಂತ್ಲಿ ಮಾಮೂಲಿ ವಸೂಲು ಮಾಡ್ತವೆ ಎಲ್ಲ ಗೊತ್ತಿರ್ತದೆ. ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡೋಗಿ ಇದೆಲ್ಲ ಹೋರಾಟಗಾರಕ್ಕೆ ಸಿಕ್ಕಿಬಿದ್ದರೆ ಆಮೇಲೆ ಇದು ಪರಿಣಾಮಗಳು ಬೇರೆ ಆಗ್ತದೆ. ನಾವೇನು ಇದು ಮಾಡೋಕ್ಕಲ್ಲ, ಕಾನೂನು ಚೌಕಟ್ಟು ಪೆನ್ನು ಪೇಪರಿಂದ ಕೆಲಸ ಮಾಡಿ ನಿಮ್ಗೇನು ಇದು ಮಾಡೋಕೆ ಮಾಡಿರ್ತೀವಿ. ಈ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡಿ ವ್ಯವಸ್ಥಿತವಾಗಿ ಸರ್ಕಾರ ಗಮನ ತರಬೇಕಂತೇಳಿ ನಾನು ಮನವಿ ಮೂಲಕ ನಾನು ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.